ಬಸವಣ್ಣನವರ ನಂತರ ನಾವ್ಯಾರಾದ್ರೂ ಮತ್ತೊಬ್ಬ ಕ್ರಾಂತಿ ಪುರುಷನ ಕಂಡಿದ್ರೆ ಅದು ದಾಸೋಹ ಮೂರ್ತಿ ಶಿವಕುಮಾರ ಸ್ವಾಮೀಜಿಗಳು ಅಂದ್ರೆ ತಪ್ಪಾಗಲಾರದು, ನನ್ನ ಅನಿಸಿಕೆ. ಅದಕ್ಕೋಸ್ಕರ ಒಂದು ಸಣ್ಣದಾಗಿ ಕೃತಿ ಮಾಡಿ ಬರೆದು ಹಾಡ್ತಾ ಇದ್ದೀನಿ. ಹಲೋ. ಭಾರತದ ನೆಲ ಭಾರತೀಯ ಮನ ಎಲ್ಲಿದ್ದರದೇನಂತೆ, ನಡೆದಾಡುವ ನೆಲ ಹರಿದಾಡುವ ಜಲ ಎಲ್ಲಿದ್ದರದೇನಂತೆ, ಭಾರತದ ನೆಲ ಭಾರತೀಯ ಮನ ಎಲ್ಲಿದ್ದರದೇನಂತೆ, ನಡೆದಾಡುವ ನೆಲ ಹರಿದಾಡುವ ಜಲ ಎಲ್ಲಿದ್ದರದೇನಂತೆ, ಇವ ಉತ್ತರದವ ಇವ ದಕ್ಷಿಣದವ ಇವ ಸಿಕ್ಕನು ತಾನಂತೆ, ಇವ ಕ್ರೈಸ್ತನು ಇವ ಮುಸುಲನು ಈ ಹಿಂದುವೆ ಬೇರಂತೆ, ಇವ ಉತ್ತರದವ ಇವ ದಕ್ಷಿಣದವ ಇವ ಸಿಕ್ಕನು ತಾನಂತೆ, ಇವ ಕ್ರೈಸ್ತನು ಇವ ಮುಸುಲನು ಈ ಹಿಂದುವೆ ಬೇರಂತೆ, ಹಿಂದುವೆ ಬೇರಂತೆ, ಭಾರತದ ನೆಲ ಭಾರತೀಯ ಮನ ಎಲ್ಲಿದ್ದರದೇನಂತೆ, ನಡೆದಾಡುವ ನೆಲ ಹರಿದಾಡುವ ಜಲ ಎಲ್ಲಿದ್ದರದೇನಂತೆ, ಹಾಡುವುದೇ ಬೇರಾಗಿದೆ ಮಾಡುವುದೇ ಮತ್ತೊಂದು, ಇವನಲ್ಲದೆ ಬೇರೆನ್ನುವ ನಾವು ಭಾರತಿಗದೆ ಚಿಂತೆ, ಭಾರತಿಗದೆ ಚಿಂತೆ, ಹಾಡುವುದೇ ಬೇರಾಗಿದೆ ಮಾಡುವುದೇ ಮತ್ತೊಂದು, ಇವನಲ್ಲದೆ ಬೇರೆನ್ನುವ ನಾವು ಭಾರತಿಗದೆ ಚಿಂತೆ, ಭಾರತಿಗದೆ ಚಿಂತೆ, ಭಾರತದ ನೆಲ ಭಾರತೀಯ ಮನ ಎಲ್ಲಿದ್ದರದೇನಂತೆ, ನಡೆದಾಡುವ ನೆಲ ಹರಿದಾಡುವ ಜಲ ಎಲ್ಲಿದ್ದರದೇನಂತೆ, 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 ಎಲ್ಲಿದ್ದರದೇನಂತೆ.
ಒಂದು ಸಣ್ಣ ಪೀಠಿಕೆ. ನಾವು ಈ ಕಾರ್ಯಕ್ರಮಕ್ಕೆ ಇಲ್ಲಿ ಒಂದು ನಮ್ಮ ವಾಸು ಅವರು ಪ್ರಜಾನುಡಿ ಮಾಲೀಕರು, ನನ್ನಲ್ಲಿ 12-13 ವರ್ಷ ಕೆಲಸ ಮಾಡ್ತಿದ್ರು. ದೀಪಕ್ ನಮ್ಮಲ್ಲಿ ಸಹೋದ್ಯೋಗಿಗಳು. ನಮ್ಮ ಪತ್ರಕರ್ತರ ಭವನದಲ್ಲಿ ಒಂದು ಶ್ರದ್ಧಾಂಜಲಿ ಸಭೆಯನ್ನು ನಾವು ಏರ್ಪಡಿಸಿದಂಥ ಸಂದರ್ಭದಲ್ಲಿ ನಾವು ಎಲ್ಲ ಮುಗಿಸ್ಕೊಂಡು ಸ್ನೇಹಿತರೆಲ್ಲ ಡಿಪಾರ್ಚರ್ ಆಗೋದಿಲ್ಲ. ಅವಾಗ ನಾವು ಮಲ್ಲೇಶನ ಹೋಟ್ಲ್ ಹೋಗಿ ನಾವೆಲ್ಲ ಕೂತು ಅದೊಂಥರ ನಮಗೆ ನಿಲ್ದಾಣ ಇದ್ದಂಗೆ. ನಮಗೆ ಪತ್ರಕರ್ತರ ಸಂಘದಲ್ಲಿ ಸಿಗದೆ ಇರೋರು ಮಲ್ಲೇಶನ ಹೋಟ್ಲಲ್ಲಿ ಸಿಗ್ತಾರೆ. ಅಲ್ಲಿ ಕೂತ್ಕೊಂಡಂತ ಸಂದರ್ಭದಲ್ಲಿ ನಾವು ಸ್ನೇಹಿತರ ಜೊತೆ ಚರ್ಚೆ ಮಾಡಿದೆ, ನೋಡಿ ನಾವಿಲ್ಲೆಲ್ಲ ಬಂದು ಹಿಂಗೆ ಒಂಥರ ಮನೆ ವಾತಾವರಣ ಇದೆ, ಮಲ್ಲೇಶಣ್ಣನಿಗೆ ಏನಾದರೂ ಒಂದು ಗೌರವ ಸಲ್ಲಿಸಬೇಕು, ನಾವು ಯಾವ ಥರ ಮಾಡೋದು, ಋಣ ಅನ್ನೋದ್ರನ್ನ ತಿಳಿಸೋದು ಅಷ್ಟು ಸುಲಭ ಅಲ್ಲ.
ಏ ಕೃಷ್ಣ, ಮೈಕ್ ರೆಡಿ ಮಾಡಿಸಿ.
ಕೊಡು, ಈ ಮೈಕ್ ಕೊಡಪ್ಪ.
ಅನ್ನೋದ್ರನ್ನ ತಿಳಿಸೋದು ಅಷ್ಟು ಸುಲಭ ಅಲ್ಲ. ಜೊತೆಗೆ ನನ್ಗನ್ಸಿದ್ದು ಏನಂತಂದ್ರೆ, ಒಬ್ಬ ಡಾಕ್ಟರ್ ಮಗ ಡಾಕ್ಟರ್ ಆಗ್ಬಿಡ್ತಾರೆ ಈಸಿಯಾಗಿ, ಒಬ್ಬ ಲಾಯರ್ ಮಗ ಒಬ್ಬ ಲಾಯರ್ ಆಗ್ಬಿಡ್ತಾರೆ ಬಹಳ ಸುಲಭವಾಗಿ, ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರ್ ಮಕ್ಕಳು ಡಿಪಾರ್ಟ್ಮೆಂಟ್ ಸೇರ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಅವ್ರಿಗೆ ಹಾದಿ ಬಹಳ ಸುಲಭವಾಗಿರುತ್ತೆ, ಮತ್ತೆ ಅವ್ರಿಗೆ ಮಾರ್ಗದರ್ಶನ ಕೂಡ ಇರುತ್ತೆ. ಒಬ್ಬ ಹೋಟೆಲ್ ಮಾಲೀಕನ ಮಗ ಪ್ಲಾಟ್ಫಾರ್ಮ್ ಇರುತ್ತೆ, ಅವ್ರ ಅಪ್ಪ ಮಾಡಿರ್ತಾರೆ, ಬಂದು ಕೂತ್ಕೊಂಡು ಅದನ್ನ ನಡ್ಸ್ಕೊಂಡು ಹೋಗ್ತಾರೆ. ಒಬ್ಬ ಪ್ರಗತಿ ಕೃಷಿಕನ ಮಗನಿಗೆ ಅವ್ರ ತಂದೆ ಉಳಿಸ್ಬಿಟ್ಟು ಹೋಗಿರ್ತಾರೆ ಜಮೀನು, ನೀನ್ ಮಾಡು ಹೋಗು ಅಂತ. ಅವನು ಬದುಕೋದಕ್ಕೆ ದಾರಿ ಇದೆ. ಆದ್ರೆ ನಮ್ಮಂಗೆ ನಾವು ಮೈಸೂರಿಗೆ ಬಂದಾಗ, ಇಲ್ಲಿ ಹೈಸ್ಕೂಲ್ ಬಂದು ಸೇರಿದಾಗ ನಮ್ಗೆ ಇಲ್ಲಿ ಮಾರ್ಗದರ್ಶನ ಇರ್ಲಿಲ್ಲ, ನಾವೇನು ಇರ್ಲಿಲ್ಲ, ನಮ್ಗೇನು ಗೊತ್ತಿರ್ಲಿಲ್ಲ. ಅದೇ ತರವಾಗಿ ಮಲ್ಲೇಶ್ ಅವರು ಆಸ್ತಿವಂತನ ಮಗ ಅಲ್ಲ, ಒಬ್ಬ ದೊಡ್ಡ ಶ್ರೀಮಂತನ ಮಗ ಅಲ್ಲ, ಅವರು ಇಲ್ಲಿ ಬಂದು ಒಂದು ಹೋಟ್ಲಿಗೆ ಸೇರ್ಕೊಳ್ತಾರೆ. ಏನೂ ಇಲ್ಲದೆ ಬಂದ ಮಲ್ಲೇಶ್ ಇವತ್ತು ನಾಲ್ಕಾರು ಜನಕ್ಕೆ ಅನ್ನ ಹಾಕೋ ಥರ ಬೆಳೆದಿದ್ದಾರೆ. ಅದನ್ನ ನಾವು ನಮ್ಗೆಲ್ರಿಗೂ ಕೂಡ ಒಂದು ಒಳ್ಳೆ ಸಂದೇಶ ಅದು. ನಮ್ಗೆಲ್ರಿಗೂ ಕೂಡ ನಾವು ಸಮಾಜದಲ್ಲಿ ಏನ್ ಮಾಡ್ಬೇಕು, ರೋಲ್ ಮಾಡೆಲ್ ಆಗಿದ್ದಾರೆ ನಮ್ಗೆ ಮಲ್ಲೇಶ್. ನಾನೇನು ಅವ್ರನ್ನೇನು ಕೂರಿಸ್ಕೊಂಡು ಇಲ್ಲಿ ಹೊಗಳ್ಬೇಕು ಅನ್ನೋದು ಉದ್ದೇಶ ನನ್ಗೇನು ಇಲ್ಲ, ವಾಸ್ತವನ ಹೇಳ್ತಾ ಇದ್ದೀನಿ. ಅವಾಗ ನನ್ನ ಸ್ನೇಹಿತರ ಜೊತೆ ಫಸ್ಟ್ ದೀಪಕ್ ಫೋನ್ ಮಾಡಿದೆ. ನಾವು ಮನಸ್ಸಲ್ಲಿ ಒಂದು ಹೊಳಿತು, ದೀಪಕ್ ಹಿಂಗೆ ಹಿಂಗೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ನಾನು ದೀಪಕ್ಗೆ ಏನೇ ಮಾಡ್ಬೇಕು ಅಂತ ಸ್ವಲ್ಪ ಹೇಳ್ತೀನಿ, ತಿಳಿಸ್ತೀನಿ, ಐಡಿಯಾಸ್ ಚೆನ್ನಾಗಿರುತ್ತೆ. ನಾನು ದೀಪಕ್ಗೆ ಹೇಳ್ತೀನಿ, ಇಲ್ಲ ಜಯಶಂಕರ್, ಒಂದು ಸೂಕ್ತ ದಿನ ಆಯ್ಕೆ ಮಾಡ್ಕೊಳ್ಳಿ. ಸೂಕ್ತ ದಿನ ಯಾವತ್ತು? ದಾಸೋಹ ದಿನ. ನಾನು ಸಿದ್ಧಗಂಗಾ ಮಠ ಯಾರಿಗೊಬ್ರಿಗೆ ಸೀಮಿತ ಆಗಿರುವಂಥ ಮಠ ಅಲ್ಲ, ಎಲ್ಲ ಧರ್ಮೀಯರು ಎಲ್ರಿಗೂ ಜಾತಿ ಭೇದ ಇಲ್ಲದೆ ಅನ್ನ ಮತ್ತೆ ಶಿಕ್ಷಣವನ್ನ ವಸತಿಯನ್ನ ಕೊಟ್ಟಂತ ಒಂದು ಮಠ ಅದು. ಇನ್ನೇನು ಒಂದು 15 ದಿನ ಇತ್ತು ನಮಗೆ ಕಾರ್ಯಕ್ರಮ. ಅಷ್ಟರಲ್ಲಿ ನಾವು ಎಲ್ಲನೂ ಅರೇಂಜ್ ಮಾಡಬೇಕು ಇದನ್ನೆಲ್ಲ ಹೇಳಿ ನಮಗೂ ಒಂಥರ ಸಂಘಟನೆ ಮಾಡೋದು ಒಂಥರ ಭಯದ ವಾತಾವರಣ, ಆತಂಕದ ವಾತಾವರಣ. ಸೊ ಹಾಗಾಗಿ ದೀಪಕ್ ಬೆನ್ ತಟ್ಟಿದ್ರು, ಇಲ್ಲ ಜಯಶಂಕರ್ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನೀವೆಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಮಾಡಿ ನೀವು ಅಂತ. ಅದು ಪ್ರೇರಣೆಯಾಗಿ ಈ ಹಂತಕ್ಕೆ ಬಂದು ನಿಂತ್ಕೊಳ್ತು. ಹನಿ ಹನಿ ಗುಡಿದ್ರೆ ಬಳ್ಳ, ಹನಿ ಹನಿ ಗುಡಿದ್ರೆ ಹಳ್ಳ, ತೆನೆ ತೆನೆ ಗುಡಿದ್ರೆ ಬಳ್ಳ ಅಂತ ಹೇಳಿ ಒಂದು ಸಾಂಘಿಕ ಪ್ರಯತ್ನ ಎಲ್ಲರ ಸಹಕಾರದಿಂದ ಇವತ್ತು ಇಂತಹ ಒಂದು ಸ್ತುತ್ಯರ್ಹ ಕಾರ್ಯಕ್ರಮ ಇವತ್ತು ಏರ್ಪಾಡಾಗಿದೆ ಇಲ್ಲಿ. ಅದಕ್ಕೆ ಯಾರೂ ಕಾರಣ ಅಲ್ಲ, ಎಲ್ಲರೂ ಕಾರಣ ಇದಕ್ಕೆ, ಇಂಥ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ. ಹಾಗಾಗಿ ಎಲ್ರಿಗೂ ಸಹ ನಾನು ಹೃದಯಪೂರ್ವಕವಾಗಿ ವಂದಿಸ್ತೇನೆ.
ಒಬ್ಬರಾಗಿ.
ಆಗಿದೆ.
ಮೈಸೂರಿನ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಜಯಶಂಕರ್ ಬದನಗುಪ್ಪೆ ಸ್ನೇಹ ಬಳಗದ ವತಿಯಿಂದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ 117ನೇ ಜಯಂತಿ ಅಂಗವಾಗಿ ದಾಸೋಹ ದಿನಾಚರಣೆ ಮತ್ತೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಮೈಸೂರಿನ ಹೊಸಮಠದ ಶ್ರೀ ಚಿದಾನಂದ ಸ್ವಾಮೀಜಿಯವರ ಅನುಪಸ್ಥಿತಿಯಲ್ಲಿ ಅವರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಸಮಾಜ ಸೇವಕರು ಹಾಗೂ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಪ್ರದೀಪ್ ಕುಮಾರ್ ಅವರೇ, ಕರ್ನಾಟಕ ಮಕ್ಕಳದ್ದು ಹಾಕೊಳ್ಳೋದು ನಮ್ದು ಹಾಕೊಳ್ಳೋದು ಕಾಮನ್. ಆದರೆ ಸಮಾಜದಲ್ಲಿ ಗುರುತಿಸಲ್ಪಟ್ಟಂತಹ ಸಾಧು ಸಂತರು, ಸಾಧಕರು, ಸಮಾಜ ಸುಧಾರಕರುಗಳ ವಿಚಾರ ಬಂದಾಗ ನಾನು ಬುದ್ಧನನ್ನು ಹಾಕೊಂಡಿದ್ದೇನೆ, ಬಸವಣ್ಣನವ್ರನ್ನ ಹಾಕೊಂಡಿದ್ದೇನೆ, ಅಂಬೇಡ್ಕರ್ ಅವ್ರನ್ನ ಹಾಕೊಂಡಿದ್ದೇನೆ. ನಾಲ್ಕನೇ ವ್ಯಕ್ತಿ ನಾನು ಡಾಕ್ಟರ್ ಸಿದ್ಧಗಂಗೆ ಶ್ರೀಗಳ ಫೋಟೋನ ನನ್ನ ಡಿಪಿಲಿ ಬಹಳ ದಿನಗಳ ಕಾಲ ಹಾಕೊಂಡಿದ್ದೆ. ಆ ಡಿಪಿಲಿ ಫೋಟೋ ಹಾಕೊಳ್ಳೋದು ಏನಕ್ಕೆ ಅಂದ್ರೆ ತುಂಬಾ ಹೃದಯಕ್ಕೆ ಹತ್ರ ಆದವ್ರನ್ನ ಹಾಕೊಳ್ಳೋದು, ತುಂಬಾ ಮನಸ್ಸಿಗೆ ಇಷ್ಟ ಆಗಂತವ್ರನ್ನ ಹಾಕೊಳ್ಳೋದು. ಯಾಕೆ ನಾನು ಈ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಸಾಲಿನಲ್ಲಿ ಸಿದ್ಧಗಂಗೆ ಶ್ರೀಗಳನ್ನ ನೋಡ್ಬೇಕು ಮತ್ತೆ ಅಲ್ಲಿ ಇಟ್ಟೆ ಅಂತಂದ್ರೆ, ಅವರು ಬದುಕಿದ ರೀತಿಗಾಗಿ, ಅವರು ಸಮಾಜಕ್ಕೆ ಕೊಟ್ಟ ಕೊಡುಗೆಗಾಗಿ, ಮತ್ತೆ ಅವರು ಈ ಸಮಾಜಕ್ಕೆ ಬಿಟ್ಟೋದಂತ ಸಂದೇಶಗಳ ಕಾರಣಕ್ಕಾಗಿ ನಾನು ಅವರು ನನಗೆ ತುಂಬಾ ಗೌರವಯುತರು, ನಾನು ಅವ್ರನ್ನ ತುಂಬಾ ದೊಡ್ಡ ಅಭಿಮಾನಿ. ಬಹುಶಃ ಅವರು ಸಾಮಾನ್ಯ ಜನರಿಗೂ ಕೂಡ ಹೇಗೆ ಬದುಕಬೇಕು ಅಂತ ಹೇಳ್ಕೊಟ್ಟು ಹೋಗಿದ್ದಾರೆ. ಮಠಾಧೀಶರು ಕೂಡ ಒಬ್ಬ ಮಠಾಧೀಶರು ಹೇಗಿರ್ಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ಬಿಟ್ಟು ಹೋಗಿದ್ದಾರೆ. ಸಮಾಜದ ಬಗ್ಗೆ ಕಳಕಳಿ ಇರೋಂಥವ್ರು ಕೂಡ ಸಮಾಜನ ಹೇಗೆ ನಡೆಸ್ಕೋಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ಬಿಟ್ಟು ಹೋಗಿದ್ದಾರೆ. ಒಬ್ಬ ಸಾಮಾನ್ಯರಿಂದ ಮಹಾ ಮಠಾಧಿಪತಿಗಳವರೆಗೂ ಕೂಡ ಅವರೊಂದು ರೋಲ್ ಮಾಡೆಲ್ ಆಗಿ ಹೋದಂಥವ್ರು. ಬಹುಶಃ ಒಬ್ಬ ಶಿವಣ್ಣ, ಅವರು ಬಾಲ್ಯದ ಹೆಸರು ಶಿವಣ್ಣ ಅಂತೇಳಿ, ಒಬ್ಬ ಶಿವಣ್ಣ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳಾಗ್ತಾರೆ. ಆಗಿದ್ದ ಆ ಒಂದು ಆ ರೋಚಕತೆಯನ್ನ ನೀವು ಏನಾದ್ರು ಅರ್ಥ ಮಾಡ್ಕೊಂಡ್ರೆ, ಯಾರು ಬೇಕಾದ್ರೂ ಹಿನ್ನೆಲೆನೇ ಇರ್ಬೇಕು ಅಂತಿಲ್ಲ, ದೊಡ್ಡ ಸಾಧಕರಾಗ್ಲಿಕ್ಕೆ, ಸುಧಾರಕರಾಗ್ಲಿಕ್ಕೆ, ಸಂತರಾಗ್ಲಿಕ್ಕೆ, ಯಶಸ್ವಿ ಪುರುಷರಾಗ್ಲಿಕ್ಕೆ ಅದಕ್ಕೇನು ಕುಟುಂಬದ ಹಿನ್ನೆಲೆ ಬೇಕಾಗಿಲ್ಲ, ಜಾತಿಯ ಹಿನ್ನೆಲೆ ಬೇಕಾಗಿಲ್ಲ, ಶ್ರೀಮಂತಿಕೆ ಬೇಕಾಗಿರೋದಿಲ್ಲ. ಯಾರು ಬೇಕಾದ್ರೂ ಈ ಸಮಾಜದ ಬಹುದೊಡ್ಡ ವ್ಯಕ್ತಿಯಾಗಿ ಬೆಳಿಬೋದು ಅನ್ನೋದಕ್ಕೆ ಇವರು ಒಬ್ಬರು ನಿದರ್ಶನ. ಸ್ನೇಹಿತರೆ, ನಮ್ಮಲ್ಲಿ ಒಂದು ನಂಬಿಕೆ ಇದೆ, ಮನುಷ್ಯ ಹುಟ್ಟಿದಾಗ ಅವನೆಷ್ಟೇ ಕೆಟ್ಟವನಾಗಿರ್ಲಿ, ಅವನೆಷ್ಟೇ ಒಳ್ಳೆಯವನಾಗಿರ್ಲಿ, ಅವನೆಷ್ಟೇ ಕೆಟ್ಟ ಕೆಲಸ ಮಾಡಿರ್ಲಿ, ಅವನು ಎಷ್ಟೇ ಒಳ್ಳೆ ಕೆಲಸ ಮಾಡಿರ್ಲಿ, ಸತ್ತಾದ್ಮೇಲೆ ಅವನನ್ನ ನಾವೆಲ್ಲರೂ ಕೂಡ ದೇವರು ಅಂತೇಳಿ ಪರಿಗಣಿಸ್ಬಿಡ್ತೀವಿ. ಬೈತಾ ಇರ್ತೀವಿ, ಅವ್ನು ಬದುಕಿದ್ದಾಗ ಟೀಕೆ ಮಾಡ್ತಾ ಇರ್ತೀವಿ, ಅವ್ನು ಕೆಟ್ಟದ್ ಬಯಸ್ತಾ ಇರ್ತೀವಿ. ಆದ್ರೆ ಅವ್ನು ಸತ್ತೋಗ್ತಾ ಇದ್ದಂಗೆನೆ ಅವನು ದೇವರು ಅಂತೇಳಿ ಅವನಿಗೆ ಪೂಜೆ ಮಾಡಿ ಫೋಟೋಗೆ ಹಾರ ಹಾಕಿ ಕುಂಕುಮ ಹಾಕಿ ಅವನನ್ನ ನಾವು ದೇವಸ್ಥಾನ ಕೊಟ್ಬಿಡ್ತೀವಿ. ಕೆಟ್ಟವನು ಕೂಡ ಈ ಸಮಾಜದಲ್ಲಿ ಸತ್ತಾದ್ಮೇಲೆ ದೇವಸ್ಥಾನ ಕೊಡುವಂತ ಈ ಸಂಪ್ರದಾಯ ಮತ್ತೆ ಸಂಸ್ಕಾರ ಈ ಸಮಾಜದಲ್ಲಿದೆ. ಆದ್ರೆ ಬದುಕಿದ್ದಾಗ್ಲೇನೆ ದೇವರು ಅಂತ ಕರೆಸ್ಕೊಳ್ಳೋರು ತುಂಬಾ ಅಪರೂಪ, ದೇವರಾಗಿ ಬದುಕೋರು ತುಂಬಾ ಅಪರೂಪ. ಹಾಗೆ ಬದುಕಿದ್ದಾಗ್ಲೇ ಎಲ್ಲರಿಂದಲೂ ಕೂಡ ದೇವರು ಅನ್ನಿಸ್ಕೊಂಡು ದೇವರ ರೀತಿಯಲ್ಲೇ ಬದುಕಂತ ಕೆಲವೇ ಕೆಲವು ಪುಣ್ಯಾತ್ಮರಲ್ಲಿ ಸಿದ್ಧಗಂಗೆ ಶ್ರೀಗಳು ಕೂಡ ಒಬ್ರು.
ಹಾಗೆ ಆಗುತ್ತೆ. ಆದರೆ ಅವ್ರು ಮಾಡಿದಂಥ ಕೆಲಸಕ್ಕೆ ಸಾವಿಲ್ಲ. ಇವತ್ತು ಏನು ಶಿವಕುಮಾರ್ ಸ್ವಾಮಿಗಳ 117ನೇ ಜನ್ಮದಿನ ಆಚರಿಸ್ತಾ ಇದ್ದೀವಿ. ಇದೇ ರೀತಿ ಮಹಾನ್ ಮಾನವಿಕವಾದಿಗಳು ಮತ್ತೆ ಮನುಕುಲಕ್ಕೋಸ್ಕರ ದುಡಿದಂಥವ್ರು ನಿಸ್ವಾರ್ಥವಾಗಿ ಅಂಥವ್ರ ಹುಟ್ಟುಹಬ್ಬಗಳು ಸದಾ ನಡೀತಾ ಇರುತ್ತೆ. ಇವತ್ತು 117, ನಮ್ಮ ನೆಕ್ಸ್ಟ್ ಜನರೇಷನ್ 227, 357 ಈ ಥರ ನಡ್ಕೊಂಡು ಹೋಗ್ತಾನೆ ಇರುತ್ತೆ. ನಾವು ಸಮಾಜಕ್ಕೆ ಇದ್ದಂತಹ ದಿನಗಳಲ್ಲಿ ಏನಾದ್ರು ಒಂದು ನಿಸ್ವಾರ್ಥವಾದ ಸೇವೆ ಮಾಡಿದಾಗ ನಾವು ನಮ್ಮ ದೇಹ ಸತ್ತರೂ ಕೂಡ ನಮ್ಮ ಚಿಂತನೆಗಳು ಸಮಾಜದಲ್ಲಿ ಉಳಿಯುತ್ತೆ. ಇವತ್ತು ಸಿದ್ಧಗಂಗಾ ಸ್ವಾಮಿಗಳ ಬಗ್ಗೆ ಹೆಚ್ಚು ವಿಚಾರನ ದೀಪಕ್ ಅವರು ಹೇಳಿದ್ದಾರೆ. ಅದಕ್ಕೆ ಹೊಂದ್ಕೊಂಡಂತೆಯೇ ಇವತ್ತು ಕಾಯಕ ಅನ್ನೋದನ್ನೇ ನನ್ನ ಮೂಲ ಧರ್ಮ ಅಂತ ಇಟ್ಕೊಂಡಂತಹ ಸಿದ್ಧಗಂಗಾ ಸ್ವಾಮಿಗಳು ಅಂತಹ ಒಂದು ನಿತ್ಯದ ಕಾಯಕವನ್ನ ಮಾಡ್ತಿರ್ತಕ್ಕಂತಹ ನಮ್ಮ ಎಲ್ಲಾ ಪತ್ರಕರ್ತರಿಗೂ ಪ್ರತಿಯೊಬ್ಬರಿಗೂ ಪ್ರಿಯರಾಗಿರುವಂತಹ ಹೋಟೆಲ್ ಮಾಲೀಕರಾದ ಮಲ್ಲೇಶಣ್ಣವ್ರಿಗೆ ಇವತ್ತು ಅಭಿನಂದಿಸಿದ್ದಾರೆ. ಪ್ರೀತಿಯಿಂದ ಕೊಟ್ಟಾಗ ಅದು ಪ್ರಸಾದ ಆಗುತ್ತೆ, ಬರೀ ದುಡ್ಡಿಂದ ಕೊಟ್ಟಾಗ ಅದು ಒಂದು ವ್ಯಾಪಾರ ಆಗುತ್ತೆ. ಇಷ್ಟು ಪ್ರೀತಿನ ಮಲ್ಲೇಶ್ವರ್ ಗಳಿಸಿದ್ದಾರೆ ಅಂದ್ರೆ ಅದು ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥ ಪ್ರಸಾದ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮಲ್ಲೇಶಣ್ಣವ್ರಿಗೆ ಇದೇ ತರ ಒಂದು ಪ್ರೇರಣೆ, ತಮ್ಮೆಲ್ಲರೂ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಇನ್ನು ಶಾಸಕರನ್ನ ಮಾತಾಡಬೇಕು.
ಮಲ್ಲೇಶ್ರವರನ್ನು ಗುರುತು ಮಾಡಿ ಸನ್ಮಾನ ಮತ್ತು ಅಭಿನಂದನೆ ಮಾಡಿರ್ತಕ್ಕಂಥದ್ದು ನನಗಂತೂ ಭಾಳ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಅವರು ಕೇವಲ ಹೋಟೆಲ್ ಉದ್ಯಮಿಯಾಗಿಲ್ಲ, ಹೋಟೆಲ್ ಕಾರ್ಮಿಕರಾಗಿ ಬಂದು ಸೇರಿ ಕಾಯಕ ವೃತ್ತಿಯಿಂದಲೇ ಮೇಲೆ ಬಂದಿರತಕ್ಕಂಥ ವ್ಯಕ್ತಿಯನ್ನು ಗುರುತಿಸಿ ಅವರನ್ನು ನೀವು ಗೌರವಿಸ್ತಾ ಇರ್ತಕ್ಕಂಥದ್ದು ಈ ಪತ್ರಕರ್ತರ ಬಳಗಕ್ಕೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಸಂದೇಶ ಹೋಗ್ತದೆ ಅನ್ನುವಂಥ ವಿಚಾರ ಕೂಡ ಹೇಳಬೇಕಾಗ್ತದೆ.
ಹಾಗೆಯೇ ಶಿವಕುಮಾರ ಸ್ವಾಮೀಜಿಗಳ ಬಗ್ಗೆ ದೀಪಕ್ ರವರು ನನಗಿಂತಲೂ ಕೂಡ ಹೆಚ್ಚು ವಿಚಾರವನ್ನು ಆಳವಾಗಿ ಅರ್ಥ ಮಾಡಿಕೊಂಡು ಮಾತಾಡಿದ್ದಾರೆ. ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಮಾತಾಡಬೇಕಾಗಿಲ್ಲ. ಆದರೂ ಕೂಡ ಅವರ ಒಂದು ಅಪಾರವಾದಂಥ 117 ವರ್ಷಗಳ ಪುಣ್ಯ ಸ್ಮರಣೆಯ ದಿನ ಇವತ್ತು ನಾವು ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಸಮಾಜದಲ್ಲಿ ಇವತ್ತು ಶಿವಕುಮಾರ ಸ್ವಾಮೀಜಿಗಳು ಮತ್ತು ಸಿದ್ದೇಶ್ವರ ಸ್ವಾಮೀಜಿಗಳು ಕೊಟ್ಟಂಥ ಒಂದು ಮಾರ್ಗದರ್ಶನವನ್ನು ಪ್ರತಿಯೊಬ್ಬ ಪ್ರತಿಷ್ಠಿತರು ಕೂಡ ಅರ್ಥ ಮಾಡಿಕೊಂಡ್ರೆ ಸಮಾಜದಲ್ಲಿ ಏನು ಬೇಕಾದರೂ ಬದಲಾವಣೆ ತರ್ಬೋದು. ಆದರೆ ಇವತ್ತು ನಾವು ಪ್ರತಿಷ್ಠಿತರು ಪ್ರತಿಷ್ಠಿತರು ಅನ್ನುವಂಥ ಜನ ದಾರಿ ತಪ್ಪಿ ನಡೀತಾ ಇದ್ದಾರೆ. ಪ್ರಜಾಪ್ರಭುತ್ವದ ಮೌಲ್ಯಗಳು ಹಾಳಾಗ್ತಾ ಇದೆ. ಪ್ರಜಾಪ್ರಭುತ್ವವನ್ನು ಉಳಿಸುವಂಥ ಒಂದು ಸಂದಿಗ್ಧದ ಸಂದರ್ಭದಲ್ಲಿ ನಾವು ನೀವೆಲ್ಲ ಇವತ್ತು ವಿಚಾರವಂತರು ಸೇರಿದ್ದೀವಿ. ನಾವೆಲ್ಲ ಯೋಚನೆ ಮಾಡಬೇಕಾದಂಥ ಸನ್ನಿವೇಶವನ್ನು ನಾವು ಕಂಡುಕೊಳ್ಬೇಕಾಗಿದೆ. ಯಾಕೆಂದರೆ ಇವತ್ತು ನಾನು ಕೂಡ 40 ವರ್ಷಗಳ ಹಿಂದೆ ಪತ್ರಕರ್ತನಾಗಿದ್ದೆ. ನಾನು ಆಂದೋಲನ ಪತ್ರಿಕೆ ಏಜೆಂಟಾಗಿ ನರಸೀಪುರದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆದರೆ ಇವತ್ತು ತಾವೆಲ್ಲ ಪತ್ರಿಕೋದ್ಯಮದ ಮೂಲಕ ಬಹಳಷ್ಟು ವಿಚಾರಗಳನ್ನು ಸಮಾಜಕ್ಕೆ ತಿಳಿಸುವಂಥ ಕೆಲಸ ಮಾಡಲಿಕ್ಕೆ ದುಡಿಮೆ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ನಮ್ಮ ನೈತಿಕತೆಯನ್ನು ಕೂಡ ಉಳಿಸ್ಕೊಳ್ಬೇಕಾಗ್ತದೆ. ಇವತ್ತು ಬಹಳ ಜನ ಮಾಧ್ಯಮಗಳು ದಿಕ್ ತಪ್ತಾ ಇದೆ, ಹಾಳಾಗ್ತಾ ಇದೆ ಅಂತ ಹೇಳ್ತಾರೆ. ಆ ಮಾಧ್ಯಮ ಹಾಳಾಗ್ತಾ ಇದೆ, ದಿಕ್ ತಪ್ತಾ ಇದೆ ಅನ್ನೋದಕ್ಕೆ ಬದಲಾಗಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ನೈತಿಕವಾದಂಥ ಹೃದಯವಂತಿಕೆಯನ್ನು ತೋರಿ ಒಂದು ಒಳ್ಳೊಳ್ಳೆಯ ಸಮಾಜಮುಖಿ ಸಂದೇಶ ಬೀರುವಂಥ ಕೆಲಸಗಳನ್ನು ಮಾಡಿದ್ರೆ ಸ್ವಲ್ಪ ಪರಿವರ್ತನೆಯನ್ನು ಕಾಣ್ಬೋದು ಅನ್ನುವಂಥ ವಿಚಾರವನ್ನು ಕೂಡ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ನಾನಾದರೂ ತುಂಬ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇನೆ.